ಗಡಿಭಾಗಕ್ಕೆ ಹೊಂದಿಕೊಂಡಿರುವ ಕೋಲಾರ ಜಿಲ್ಲೆ ಬೆಂಗಳೂರಿಗೆ ವಿಧಾನಸೌಧಕ್ಕೆ ಕೂಗಳತೆ ದೂರದಲ್ಲಿದೆ. ಆದರೆ ನಿರಂತರವಾಗಿ ಕೋಲಾರ ಜಿಲ್ಲೆಯನ್ನು ಉಸ್ತುವಾರಿ ಸಚಿವರ ನೇಮಕಾತಿಯಿಂದ ಹಿಡಿದು ಅಭಿವೃದ್ಧಿ ಅನುದಾನದಲ್ಲೂ ಸಹ ತಾರತಮ್ಯ ಮಾಡ್ತಂದೇ ಬರ್ತಾ ಇದ್ದಾರೆ. ಆದರೆ ಇವತ್ತು ಮಳೆಗಾಲದ ಅಧಿವೇಶನ ನಿನ್ನೆ ಸೋಮವಾರ ಹನ್ನೊಂದನೇ ತಾರೀಕಿನಿಂದ ಇವತ್ತು ಮಳೆಗಾಲ ಅಧಿವೇಶನ ಪ್ರಾರಂಭವಾಗಿದೆ. ಆ ಮಳೆಗಾಲದ ಅಧಿವೇಶನದಲ್ಲಿ ಕೋಲಾರ ಜಿಲ್ಲೆಯ ಬಗ್ಗೆ ಧ್ವನಿ ಎತ್ತಬೇಕೆಂದು ಆರು ಶಾಸಕರನ್ನು ನಾವು ಒತ್ತಾಯ ಮಾಡುವ ಜೊತೆಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕು. ಯಾಕಂದ್ರೆ ಇವತ್ತು ಮುಂಗಾರು ಮಳೆಯ ಆರ್ಭಟಕ್ಕೆ ರೈತರ ಬದುಕು ನೀರಿನಲ್ಲಿ ಕೊಚ್ಚಿ ಹೋಗಿದೆ. ಒತ್ತುವರಿಯಾಗಿರುವ ರಾಜಕಾಲುವೆಗಳು, ಚರಂಡಿಗಳು, ಕೆರೆ ಒತ್ತುವರಿಗಳನ್ನು ಸಮರ್ಪಕವಾಗಿ ನಿಭಾಯಿಸಲು ವಿಫಲವಾಗಿರುವ ಕಂದಾಯ ಸರ್ವೆ ಮತ್ತು ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಕೆರೆಗೆ ಹರಿಯಬೇಕಾಗಿದ್ದಂಥ ಮಳೆ ನೀರು ಇವತ್ತು ಬಡವರ ಬದುಕನ್ನು ಕಸಿತು ಮನೆಗಳಿಗೆ ಮತ್ತು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಿರುವ ಬೆಳೆಗಳಿಗೆ ಸಂಪೂರ್ಣವಾಗಿ ನಾಶ ಆಗ್ತಾರಿಂದ ಇವತ್ತು ಪರಿಹಾರನೂ ಸಹ ಸಿಗ್ತಾ ಇಲ್ಲ. ಆದ್ರೆ ಸಮರ್ಪಕವಾಗಿ ಇವತ್ತು ಎ ಪಿ ಎಂ ಸಿ ಮಾರುಕಟ್ಟೆ ಜಾಗದ ಸಮಸ್ಯೆ ಸಮಸ್ಯೆ ಇದೆ, ಮತ್ತೆ ಕೆರೆ ಒತ್ತುವರಿಗಳಿದೆ, ಹದಗೆಟ್ಟಿರುವ ಶಿಕ್ಷಣ ಅಂದ್ರೆ ಸರ್ಕಾರಿ ಶಾಲೆಗಳು ಮತ್ತು ಅಂಗನವಾಡಿಗಳು ಸಂಪೂರ್ಣವಾಗಿ ಶಿಥಿಲಗೊಂಡು ಬಿಟ್ಟೈತೆ. ಕೃಷಿ ಕ್ಷೇತ್ರದಲ್ಲಿ ನಕಲಿ ಬಿತ್ತನೆ ಬೀಜ, ಕೀಟನಾಶಕಗಳ ಹಾವಳಿ ಹೆಚ್ಚಾಗಿದೆ. ಒಟ್ಟಾರೆಯಾಗಿ ಮೂರು ತಿಂಗಳಿಂದ ರೈತರಿಗೆ ವರದಾನ ಆಗಿದ್ದ ಟೊಮೊಟೊ ಬೆಳೆ ಇವತ್ತು ಮೂವತ್ತು ದಿನದಿಂದ ಮತ್ತೆ ಆ ಒಂದು ಟೊಮೊಟೊಗೆ ಬಾಧಿಸುತ್ತಿರುವ ರೋಗ ನಿಯಂತ್ರಣಕ್ಕೆ ಬಾರದೆ ಇವತ್ತು ಗುಣಮಟ್ಟದ ಔಷಧಿಯನ್ನು ಸಿಗದೆ ರೈತರು ಪರದಾಡಬೇಕಾಗಿದೆ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಇವತ್ತು ನಾವು ಬಾಯಿ ಬಡ್ಕೊಂಡು ಬೀದಿಗೆ ಬೀಳುವಂತ ಪರಿಸ್ಥಿತಿ ಇದೆ. ಮಾರುಕಟ್ಟೆಲ್ಲ ಆರ್ನೂರು, ಏಳ್ನೂರು, ಎಂಟ್ನೂರು ರೂಪಾಯಿ ಟೊಮಾಟೊ ಬಾಕ್ಸ್ ರೇಟ್ ಇದ್ರು ರೈತರಿಗೆ ಏನು ಸಿಗ್ತಾ ಇಲ್ಲ. ಸಂಪೂರ್ಣವಾಗಿ ಚುಕ್ಕಿ ರೋಗ ಮತ್ತೆ ಅಂಗಮಾರಿ ಬಂದು ಸಂಪೂರ್ಣವಾಗಿ ತೋಟಗಳೆಲ್ಲ ಬೆಳೆ ನಷ್ಟವಾಗ್ತಾ ಇದೆ. ಈ ಮಳೆಗಾಲದ ಅಧಿವೇಶನದಲ್ಲಿ ನಾಮಕಾವಸ್ಥೆ ಒಂದು ಚರ್ಚೆ ನಡೆಯದೆ ಆರೋಗ್ಯಕರವಾದ ಚರ್ಚೆ ನಡೆಯುವ ಜೊತೆಗೆ ಕೋಲಾರ ಜಿಲ್ಲೆಯ ಹದಗೆಟ್ಟಿರುವಂತಹ ಗ್ರಾಮೀಣ ರಸ್ತೆಗಳಿಗೆ ಮುಕ್ತಿ ಕೊಡಬೇಕು, ಮಾರುಕಟ್ಟೆ ಜಾಗದ ಸಮಸ್ಯೆಗೆ ಗಂಭೀರವಾಗಿ ಪರಿಗಣಿಸಬೇಕು, ಶಿಕ್ಷಣ ಆರೋಗ್ಯ ಬಗ್ಗೆ ಹೆಚ್ಚಿನ ಆದ್ಯತೆ ನೀಡಬೇಕು, ಹದಗೆಟ್ಟಿರುವಂತಹ ಅಂಗನವಾಡಿ ಮತ್ತು ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸಬೇಕು, ಆನ್ಲೈನ್ ಮೊಬೈಲ್ ನಿಷೇಧ ಮಾಡಬೇಕು, ಮತ್ತೆ ಮತ್ತಿತರ ನೂರೊಂದು ಸಮಸ್ಯೆ ಇರೋದ್ರಿಂದ ಕೋಲಾರ ಜಿಲ್ಲೆಯ ಈ ಒಂದು ಜ್ವಲಂತ ಸಮಸ್ಯೆಗಳನ್ನು ಆರು ಶಾಸಕರು ಒಗ್ಗಟ್ಟಿನಿಂದ ಸಂಸತ್ತು ಅಂದರೆ ಅಧಿವೇಶನದಲ್ಲಿ ಧ್ವನಿ ಎತ್ತುವ ಮುಖಾಂತರ ರೈತ ಪರ ನಿಲ್ಲಬೇಕು ಮತ್ತು ಜಿಲ್ಲೆಯ ಪರ ನಿಲ್ಲಬೇಕು. ಇಲ್ಲವಾದರೆ ವ್ಯರ್ಥವಾಗಿ ಕೋಲಾರ ಜಿಲ್ಲೆಯ ಬಗ್ಗೆ ಧ್ವನಿ ಎತ್ತದೆ ಆರು ಶಾಸಕರೇನಾದರೂ ಕೋಲಾರ ಜಿಲ್ಲೆಗೆ ಬಂದ್ರೆ ಖಂಡಿತವಾಗಲೂ ರೈತ ಸಂಘದಿಂದ ಪ್ರೊಫೆಸರ್ ನಂಜುಂಡಸ್ವಾಮಿ ನೀಡಿರುವಂತಹ ಬಾರ್ಕೋಲ್ ಚಳುವಳಿ ಮಾಡುವ ಜೊತೆಗೆ ಈ ಒಂದು ಕೋಲಾರ ಜಿಲ್ಲಾದ್ಯಂತ ನಡೆಯುತ್ತಿರುವ ಪಿ ನಂಬರ್ ಅದಾಲತ್ನಲ್ಲಿ ಗಡಿಭಾಗದ ರೈತರಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ಚೆನ್ನೈ ಕಾರಿಡಾರ್ ಮತ್ತು ರಾಷ್ಟ್ರೀಯ ಗ್ರಾಮೀಣ ಹೆದ್ದಾರಿ ಟೂ ತ್ರೀ ಫೋರ್ಗೆ ಏನು ರಸ್ತೆಯನ್ನು ಕಳ್ಕೊಂಡಿದ್ದಾರೆ, ಆ ರೈತರಿಗೆ ಈ ಕೂಡಲೇ ಪರಿಹಾರ ನೀಡುವಂತಹ ದಾಖಲೆಗಳನ್ನು ಸಮರ್ಪಕವಾಗಿ ನೀಡುವಂತಹ ಒಂದು ಆದೇಶವನ್ನು ಸಹ ಸರ್ಕಾರದಿಂದ ಮಾಡ್ಕೊಂಡು ಬರ್ಬೇಕಂತೇಳಿ ಆರು ಶಾಸಕರನ್ನು ಒತ್ತಾಯ ಮಾಡ್ತಾ ಇದ್ದೀವಿ.